ಬಿಳಿ ಕೂದಲನ್ನು ಕವರ್ ಮಾಡೋ ಅಗತ್ಯವಿಲ್ಲ. ಈ ಒಂದು ನ್ಯಾಚುರಲ್ ಕಲರನ್ನು ಒಮ್ಮೆ ಹಚ್ಚಿ ನಿಮ್ಮ ಬಿಳಿ ಕೂದಲನ್ನು ಇದು ಕಪ್ಪಾಗಿಸುತ್ತೆ. ಒಂದೇ ಒಂದು ಕೂಡ ಬಿಳಿ ಕೂದಲು ಉಳಿಯೋದಿಲ್ಲ. ಈ ಒಂದು ಕಲರು ಕೂದಲಲ್ಲಿ ಪರ್ಮನೆಂಟಾಗಿ ಉಳಿಯುತ್ತೆ. ನಾನಿಲ್ಲಿ ತೊಳೆದು ಕೂಡ ತೋರಿಸ್ತಾ ಇದ್ದೀನಿ, ರಿಸಲ್ಟು ನೀವೇ ನೋಡ್ಬೋದು. ಈ ಒಂದು ನ್ಯಾಚುರಲ್ ಕಲರನ್ನು ಹಚ್ಚಿದ ತಕ್ಷಣ ಕೂದಲನ್ನು ಇದು ಕಪ್ಪಾಗಿಸುತ್ತೆ. ಇನ್ನು ಇದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ಪದಾರ್ಥಗಳನ್ನು ತರಬೇಕು ಅನ್ನೋ ಹಾಗಿಲ್ಲ. ಇನ್ನು ಇದರಲ್ಲಿ ಯಾವುದೇ ರೀತಿಯ ಒಂದು ಕೆಮಿಕಲ್ ಪದಾರ್ಥಗಳು ಕೂಡ ಇರೋದಿಲ್ಲ. ತುಂಬ ನ್ಯಾಚುರಲ್ ಪದಾರ್ಥಗಳಿಂದ ಮನೆಯಲ್ಲೇ ನಾವೇ ಈ ಒಂದು ಮನೆಮದ್ದನ್ನು ರೆಡಿ ಮಾಡ್ಕೋಬೋದು. ಇದನ್ನು ಹಚ್ಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಜೊತೆಗೆ ತುಂಬ ಸಮಯಗಳವರೆಗೆ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಇದನ್ನು ಒಮ್ಮೆ ಮಾಡಿ ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿ ಅದನ್ನು ವಾಶ್ ಮಾಡಿ ನೋಡಿ, ನಿಮಗೆ ಒಂದೊಳ್ಳೆ ಕ್ಲಾರಿಟಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಹೌದು, ಇದು ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸುತ್ತೆ ಅಂತೇಳಿ. ಇನ್ನು ಇದನ್ನು ಮಹಿಳೆಯರು, ಪುರುಷರು ಎಲ್ಲರೂ ಆರಾಮಾಗಿ ಬಳಸ್ಕೋಬೋದು. ಇನ್ನು ಬಣ್ಣ ಅಂತೂ ತೊಳೆದ್ರೂ ಕೂಡ ಹೋಗೋದಿಲ್ಲ. ಅಷ್ಟು ಒಂದು ಕಡು ಕಪ್ಪು ಕಾಡಿಗೆ ಎಷ್ಟು ಬಣ್ಣವನ್ನು ನಮ್ಮ ಕೂದಲಿಗೆ ಇದು ನೀಡುತ್ತೆ. ಈಗಂತೂ ವೈಟ್ ಹೇರ್ಸು ಸಾಮಾನ್ಯವಾಗಿ ಎಲ್ರಿಗೂ ಆಗುತ್ತೆ. ಹಾಗಂತೇಳಿ ನಾವು ಪ್ರತಿ ಬಾರಿನೂ ಸಲೂನ್ಗೆ ಹೋಗಿ ಕಲರ್ ಹಾಕ್ಸ್ಕೊಂಬರೋದಕ್ಕಾಗೋದಿಲ್ಲ. ಅದು ತುಂಬ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಅದರ ಬದಲಾಗಿ ಮನೆಯಲ್ಲೇ ಈ ಒಂದು ಹೇರ್ ಕಲರನ್ನು ರೆಡಿ ಮಾಡಿಕೊಂಡು ಬಳಸ್ಕೊಳ್ಳೋದ್ರಿಂದ ಪರ್ಮನೆಂಟಾಗಿ ನಮ್ಮ ಬಿಳಿ ಕೂದಲಿಗೆ ಗುಡ್ ಬೈಯನ್ನು ಹೇಳ್ಬೋದು. ಇನ್ನು ಇದನ್ನು ಹಚ್ಚಿದ ತಕ್ಷಣವೇ ನಮ್ಮ ಬಿಳಿ ಕೂದಲು ಶಾಶ್ವತವಾಗಿ ಕಪ್ಪಾಗುತ್ತೆ. ಒಂದೇ ಒಂದು ಕೂದಲು ಕೂಡ ಬಿಳಿಯಾಗಿ ಉಳಿಯೋದಿಲ್ಲ. ಇದು 100% ಆಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ, ಹೌದು ಮೇಡಮ್ ಇದು ತುಂಬಾ ಸೂಪರಾಗಿರುವಂಥ ಒಂದು ನ್ಯಾಚುರಲ್ ಮನೆಮದ್ದು ಅಂತ ಹೇಳಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಅಷ್ಟು ಒಂದು ಯೂಸ್ಫುಲ್ ಆಗಿರೋವಂಥ ಒಂದು ಒಳ್ಳೆ ವಿಡಿಯೋ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಕರಿಬೇವನ್ನು ತಗೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಹಿಡಿ ಆಗೋಷ್ಟು ಕರಿಬೇವನ್ನು ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಎಲೆಗಳನ್ನು ಬಿಡಿಸಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹಿಡಿ ಆದರೆ ಸಾಕಾಗತ್ತೆ. ಇದು ಒಂದು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪಾಗಿಸುವಂಥ ಒಂದು ಅಂಶಗಳನ್ನು ಈ ಒಂದು ಕರಿಬೇವು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರತ್ತೆ ಅಂಥವ್ರು ಹೆಚ್ಚಾಗಿ ಈ ಒಂದು ಕರಿಬೇವಿನ ಎಣ್ಣೆಗಳನ್ನು, ಹೇರ್ ಪ್ಯಾಕನ್ನು, ಹೇರ್ ಮಾಸ್ಕನ್ನು ಪದೇ ಪದೇ ಅಪ್ಲೈ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವೈಟ್ ಹೇರ್ಸಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಜೊತೆಗೆ ಇವತ್ತಿನ ಈ ಒಂದು ಹೋಮ್ remedy ನ ನೀವು ಹಚ್ಚುತ್ತಾ ಬನ್ನಿ, ಖಂಡಿತವಾಗ್ಲೂ ಒಂದೇ ಒಂದು ಕೂಡ ಬಿಳಿ ಕೂದಲು ಉಳಿಯೋದಿಲ್ಲ. ಅಷ್ಟು ಪವರ್ಫುಲ್ಲಾಗಿ ಈ ಒಂದು ಮನೆಮದ್ದು ಕೆಲಸ ಮಾಡುತ್ತೆ, ಅಷ್ಟು ಪವರ್ಫುಲ್ಲಾಗಿ ಈ ಒಂದು ಕರಿಬೇವು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಅರ್ಧ ಹಿಡಿ ಆಗೋಷ್ಟು ಕರಿಬೇವನ್ನು ನೋಡಿ ಈ ರೀತಿ ಒಂದು ಎಲೆಗಳನ್ನು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು 2 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ನಮ್ಮ ವೈಟ್ ಹೇರ್ಸನ್ನು ಕಪ್ಪಾಗಿಸ್ಲಿಕ್ಕೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಕಲೋಂಜಿ ಸೀಡ್ಸ್ ಅಥವಾ ಕಪ್ಪು ಜೀರಿಗೆಯನ್ನು ಕೂಡ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಮ್ಮ ಏನು ಬಿಳಿ ಕೂದಲಿರುತ್ತೆ ಅದನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸ್ಲಿಕ್ಕೆ 3 ಪದಾರ್ಥಗಳು ಕೂಡ ಒಂದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಕರಿಬೇವು ಮತ್ತು ಮೆಂತ್ಯಕಾಳು ಏನಿತ್ತು, ಕಲೋಂಜಿ ಏನಿತ್ತು, ಮೂರನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನೀರು ಹಾಕಬಾರ್ದು, ಹಾಗೆಯೇ ಡ್ರೈ ಆಗಿಯೇ ತುಂಬ ನೈಸಾಗಿ ಏನು ಬೇಡ, ತರಿ ತರಿಯಾಗಿ ಹಾಗೆಯೇ ನಾನು ಒಂದೆರಡು ರೌಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಇದನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ. ನೀರೇನು ಹಾಕಬಾರ್ದು, ಹಾಗೆ ಡ್ರೈ ಆಗಿಯೇ ಈ ರೀತಿ ನಾವು ಈ ಒಂದು ಮಿಶ್ರಣವನ್ನು ಪೌಡರ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಕೂಡ ತೊಗೊಂಡಿದ್ದೀನಿ. ಹೌದು, ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ, ಸಾಸಿವೆ ಇಲ್ಲದೆ ನಮ್ಮ ಒಗ್ಗರಣೆ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಸಾಸಿವೆಯನ್ನು ಬಳಸ್ಕೊಳ್ಳೋದ್ರಿಂದ ನಮ್ಮ ವೈಟ್ ಹೇರ್ಸನ್ನು ನ್ಯಾಚುರಲ್ ಆಗಿ ಕಾಡಿಗೆಷ್ಟು ಕಡುಕಪ್ಪಾಗಿಸಲು ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಸಾಸಿವೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ತೊಗೊಂಡಿರೋವಂಥ ಸಾಸಿವೆಯನ್ನು ನಾನು ಹಂಚಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಒಂದು ಸಾಸಿವೆ ಎಣ್ಣೆ ಆಗಿರ್ಬೋದು ಅಥವಾ ಈ ರೀತಿ ನಾವು ಡೈರೆಕ್ಟಾಗಿ ಸಾಸಿವೆಯನ್ನು ನಮ್ಮ ತಲೆಗೆ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಏನು ಬಿಳಿ ಕೂದಲಿರುತ್ತೆ ಅದನ್ನು ಕಪ್ಪಾಗಿಸಲು ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಆಗದಂತೆ ಬಿಳಿ ಕೂದಲು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರ ಎಣ್ಣೆಯನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ, ಯಾರಿಗೆ ತುಂಬ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲಾಗ್ತಾ ಇರತ್ತೆ ಅದನ್ನು ಖಂಡಿತವಾಗ್ಲೂ ತಡೆಗಟ್ಕೋಬೋದು ಈ ಒಂದು ಸಾಸಿವೆ ಎಣ್ಣೆಯನ್ನು ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾನಿಲ್ಲಿ ಸಾಸಿವೆಯನ್ನು ಈ ರೀತಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಸಿಡಿತಾ ಇದೆ, ಅಂದರೆ ಅದ್ರ ಕಲರ್ ಚೇಂಜ್ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ನಾವು ಏನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕರಿಬೇವು, ಮೆಂತೆ ಮತ್ತು ಕಲೋಂಜಿ ಪೌಡರ್ ಏನಿತ್ತು ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಎಷ್ಟು ಪದಾರ್ಥಗಳನ್ನು ಚೆನ್ನಾಗಿ ಹುರ್ಕೋಬೇಕು. ಕಂಪ್ಲೀಟಾಗಿ ಇದರ ಕಲರ್ ಚೇಂಜ್ ಆಗಬೇಕು, ಕಪ್ಪಾಗಬೇಕು, ಅಲ್ಲಿ ತನಕನೂ ಇದೇ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ನೀವು ಅನ್ಕೋಬೋದು ಈ ಒಂದು ಕಲರನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ಕಪ್ಪಾಗತ್ತಾ ಅಂತೇಳಿ. ಖಂಡಿತವಾಗ್ಲೂ ಒಂದೇ ಒಂದು ಬಾರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ಬೇರೆ ಒಂದು ಡೈಗಳನ್ನಾಗಲಿ ಅಥವಾ ಕಲರ್ಗಳನ್ನಾಗಲಿ ಹಚ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅಷ್ಟೊಂದು ಸೂಪರಾಗಿರುವಂಥ ಬಣ್ಣವನ್ನು ಒಂದೇ ಬಾರಿಗೆ ನಮ್ಮ ಕೂದಲಿಗೆ ಇದು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಇದರ ಬಣ್ಣ ಚೇಂಜ್ ಆಗಬೇಕು, ಕಪ್ಪು ಕಲರಿಗೆ ಬರಬೇಕು, ಅಲ್ಲಿ ತನಕನೂ ಇದು ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಈ ರೀತಿ ಹುರ್ಕೋಬೇಕಾಗತ್ತೆ. ಇದಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ಒಂದು ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನಾನು ತುಂಬ ನೈಸಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ತುಂಬ ಸಮಯಗಳವರೆಗೆ ಇದನ್ನು ಬಳಸ್ಕೋಬೋದು ನೀವು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲೇ ನಾನು ಒಂದು ಬಾಟಲ್ ಮಾಡಿಟ್ಕೊಂಡಿದ್ದೆ, ಇದು ಕಂಪ್ಲೀಟಾಗಿ ಖಾಲಿಯಾಗಿದೆ. ಇದನ್ನು ನನ್ನ ಹಸ್ಬೆಂಡ್ ಅಪ್ಲೈ ಮಾಡ್ಕೋತಾರೆ. ಖಂಡಿತವಾಗ್ಲೂ ವೈಟ್ ಹೇರ್ಸ್ ಏನಿರುತ್ತೆ ಕಂಪ್ಲೀಟಾಗಿ ಕಪ್ಪಾಗಿಸಲು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ರೀತಿ ಪೌಡರನ್ನು ರೆಡಿ ಮಾಡಿ ಎತ್ತಿಟ್ಟಿರ್ತೀನಿ. ಇದು ಫುಲ್ ಖಾಲಿಯಾಗಿದೆ. ಮತ್ತು ನಾನು ಅದೇ ಒಂದು ಕಂಟೈನರ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಈ ರೀತಿ ಪೌಡರ್ ಮಾಡಿಕೊಂಡ್ರೆ ನೀವು ಯಾವಾಗ ಡೈಯನ್ನು ರೆಡಿ ಮಾಡ್ಕೋಬೇಕೋ ತಕ್ಷಣದಲ್ಲೇ ಅದನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಈ ರೀತಿ ನಾವು ಪೌಡರ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ನಾವು ಯಾವಾಗ ಡೈಯನ್ನು ರೆಡಿ ಮಾಡ್ಕೋಬೇಕೋ ತಕ್ಷಣದಲ್ಲೇ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಪೌಡರನ್ನು ಬಳಸ್ಕೊಂಡು ನಾವು ಹೇರ್ ಡೈಯನ್ನು ಯಾವ ರೀತಿಯಾಗಿ, ಹೇರ್ ಕಲರನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ 1.5 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರ್ ಏನು ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನಿಮಗೆ ಎಷ್ಟು ವೈಟ್ ಹೇರ್ಸ್ ಇದೆ, ಕಡಿಮೆ ಇದೆ ಅಥವಾ ತುಂಬ ಜಾಸ್ತಿ ಇದೆ ಅಂದರೆ ಜಾಸ್ತಿ ಕೂಡ ನೀವಿಲ್ಲಿ ಹಾಕ್ಕೋಬೋದು. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಕಲಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಅಥವಾ 1.5 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಆದರೆ ಸಾಕಾಗತ್ತೆ. ಎಣ್ಣೆಯನ್ನು ಹಾಕಾದ್ಮೇಲೆ ಈ ರೀತಿ ಗಂಟುಗಳಿರಬಾರ್ದು, ಆ ರೀತಿ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ತುಂಬ ನ್ಯಾಚುರಲ್ ಪದಾರ್ಥಗಳಿಂದ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಒಂದು ಹೇರ್ ಕಲರು ರೆಡಿಯಾಗಿದೆ. ಇದನ್ನು ಹಚ್ಕೊಳ್ಳೋದ್ರಿಂದ ಒಂದೇ ಬಾರಿಗೆನೇ ನಮ್ಮ ತಲೆಯಲ್ಲಿ ಒಂದೇ ಒಂದು ಬಿಳಿ ಕೂದಲು ಕೂಡ ಉಳಿಯೋದಿಲ್ಲ, ಕಂಪ್ಲೀಟಾಗಿ ಕಪ್ಪಾಗಿಸಲು ಇದು ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ವಾಶ್ ಮಾಡಿ ಕೂಡ ತೋರಿಸ್ತೀನಿ. ನೀರನ್ನು ಅದರ ಮೇಲೆ ಹಾಕಿದ್ರೂ ಕೂಡ ಒಂಚೂರು ಕಲರ್ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿ ಒಂದು ಒಳ್ಳೆಯ ಬಣ್ಣವನ್ನು ನೀಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನಾವೇನು ವೈಟ್ ಹೇರ್ಸ್ ಮೇಲೆ ಅಪ್ಲೈ ಮಾಡ್ಕೋತೀವಲ್ಲ, ಒಂದೇ ಒಂದು ಕೂದಲು ಕೂಡ ಬಿಳಿಯಾಗಿ ಉಳಿಯೋದಿಲ್ಲ. ಜೊತೆಗೆ ತುಂಬ ಬೇಗ ಬಣ್ಣ ಕೂಡ ಹೋಗೋದಿಲ್ಲ. ಅಷ್ಟು ಒಂದು ಪರ್ಮನೆಂಟಾಗಿ ಇದು ಒಂದು ಒಳ್ಳೆಯ ಬಣ್ಣವನ್ನು ನಮ್ಮ ಕೂದಲಿಗೆ ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಪದಾರ್ಥ ಬಳಸಿಲ್ಲ, ತುಂಬ ನ್ಯಾಚುರಲ್ ಆಗಿರುವಂಥ ಕಲರ್ ಆಗಿರೋದ್ರಿಂದ ಇದರಿಂದ ಯಾವುದೇ ರೀತಿಯ ಒಂದು ಹೇರ್ ಡ್ಯಾಮೇಜ್ ಕೂಡ ನಮ್ಮ ಕೂದಲಿಗೆ ಆಗೋದಿಲ್ಲ. ನೋಡಿ, ಇಲ್ಲಿ ನಾನು ತೊಳೆದು ಕೂಡ ತೋರಿಸ್ತಾ ಇದ್ದೀನಿ, ಚೂರು ಕೂಡ ಅದರ ಒಂದು ಕಲರು ಹೋಗೋದಿಲ್ಲ, ಅಷ್ಟು ಒಂದು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಇನ್ನು ಈ ಒಂದು ನ್ಯಾಚುರಲ್ ಕಲರನ್ನು ನಾನಿಲ್ಲಿ ವೈಟ್ ಹೇರ್ಸ್ ಮೇಲೂ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ನಿಮಗೆ ಎಲ್ಲಿ ವೈಟ್ ಹೇರ್ಸ್ ಇರುತ್ತೆ ಅದರ ಮೇಲ್ಗಡೆ ನೀಟಾಗಿ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಳ್ಳಿ. ಅದಾದ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಫಸ್ಟ್ ವಾಶಲ್ಲೇ ನಿಮ್ಮ ಹೇರ್ಸು ತುಂಬಾ ಕಪ್ಪಾಗಿರತ್ತೆ, ಜೊತೆಗೆ ಒಂದೇ ಒಂದು ಕೂಡ ಬಿಳಿ ಕೂದಲು ಉಳಿದಿರೋಲ್ಲ. ಇನ್ನು ಕೆಮಿಕಲ್ ಡೈಗಳನ್ನು ಹಚ್ಚಿ ಕೂದಲನ್ನು ತುಂಬ ಡ್ಯಾಮೇಜ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಖಂಡಿತವಾಗ್ಲೂ ಈ ಒಂದು ನ್ಯಾಚುರಲ್ ಹೇರ್ ಕಲರನ್ನು ಒಮ್ಮೆ ಹಚ್ಚಿ 100% ಆದಂಥ ರಿಸಲ್ಟನ್ನು ನೀಡುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.